Hi friends, welcome back to Shriveda Education channel. ಇಂದು ನಾನು ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯ ಇ ವಿ ಎಸ್ ಅಂದರೆ ಪರಿಸರ ಅಧ್ಯಯನದ ಕುರಿತು ಸರ್ಕಾರದ ಅಧಿಕೃತ ಉತ್ತರವನ್ನು ಏನು ಮಾಡ್ತಾ ಇದ್ದೀನಿ, ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾರೆ, ವಿಡಿಯೋನ ಸ್ಕಿಪ್ ಮಾಡ್ದ ಕೊನೆ ತನಕ ನೋಡ್ರಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೂರ ಇಪ್ಪತ್ತೊಂದನೇ ಪ್ರಶ್ನೆ, ಶುಷ್ಕ ವಿದ್ಯುತ್ ಕೋಶಗಳಲ್ಲಿ ವಿದ್ಯುತ್ ಉತ್ಪಾದಿಸುವ ಕ್ರಿಯೆ. ಒಂದು ಜೈವಿಕ ಕ್ರಿಯೆ, ಎರಡು ಅಣು ಅಥವಾ ಬೈಜಿಕ ಕ್ರಿಯೆ, ಮೂರು ಭೌ ಭೌತಿಕ ಕ್ರಿಯೆ, ನಾಲ್ಕು ರಾಸಾಯನಿಕ ಕ್ರಿಯೆ. ಇದಕ್ಕೆ ಸರಿಯಾದ ಉತ್ತರ ನಾಲ್ಕು ರಾಸಾಯನಿಕ ಕ್ರಿಯೆ. ಮುಂದಿನ ಪ್ರಶ್ನೆ ನೂರ ಇಪ್ಪತ್ತೆರಡನೇ ಪ್ರಶ್ನೆ, ಬಲವು ಇದನ್ನು ಉಂಟು ಮಾಡುವುದಿಲ್ಲ. ಒಂದು ವೇಗದಲ್ಲಿ ಬದಲಾವಣೆ, ಎರಡು ಗಾತ್ರದಲ್ಲಿ ಬದಲಾವಣೆ, ಮೂರು ಆಕಾರದಲ್ಲಿ ಬದಲಾವಣೆ, ನಾಲ್ಕು ಭೌತ ಸ್ಥಿತಿಯಲ್ಲಿ ಬದಲಾವಣೆ. ನೂರ ಇಪ್ಪತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಭೌತ ಸ್ಥಿತಿಯಲ್ಲಿ ಬದಲಾವಣೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ಇಪ್ಪತ್ತ್ ಮೂರನೇ ಪ್ರಶ್ನೆ, ಭೂಮಿಯ ಅತ್ಯಂತ ಹೊರಕವಚ. ಒಂದು ತೊಗಟೆ, ಎರಡು ಮ್ಯಾಂಟಲ್, ಮೂರು ಹೊರಗರ್ಭ, ನಾಲ್ಕು ಒಳಗರ್ಭ. ಹಾಗಾದ್ರೆ ಭೂಮಿಯ ಅತ್ಯಂತ ಹೊರಕವಚ ಅಂದ್ರೆ ನೂರ ಇಪ್ಪತ್ತ್ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ತೊಗಟೆ. ನೂರ ಇಪ್ಪತ್ನಾಲ್ಕನೇ ಪ್ರಶ್ನೆ, ಶಬ್ದದ ಸ್ಥಾಯಿಯು ಇದನ್ನು ಅವಲಂಬಿಸಿದೆ. ಒಂದು ತಾಪ, ಎರಡು ತರಂಗ ದೂರ, ಮೂರು ಪಾರ, ನಾಲ್ಕು ಆವೃತ್ತಿ. ಹಾಗಾದ್ರೆ ಶಬ್ದದ ಸ್ಥಾಯಿ ಅದನ್ನು ಅವಲಂಬಿಸಿದೆ ಅಂತ ನೋಡೋದಾದ್ರೆ ಅದು ಆವೃತ್ತಿಯನ್ನು ಅವಲಂಬಿಸಿದೆ ಅಂತ ಹೇಳ್ಬೋದು. ಹಾಗಾದ್ರೆ ನೂರ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಆವೃತ್ತಿ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ಇಪ್ಪತ್ತೈದನೇ ಪ್ರಶ್ನೆ, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಸರಿಯಾದ ರೇಖಾಚಿತ್ರ. ಒಂದ್ ನೋಡ್ರಿ, ರೇಖಾಚಿತ್ರ ಒಂದು, ಎರಡು, ಮೂರು, ನಾಲ್ಕು. ಹಾಗಾದ್ರೆ ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಸರಿಯಾದ ರೇಖಾಚಿತ್ರ ಯಾವ್ದು ಅಂತ ನೋಡಿದ್ರೆ ಅದು ಆಪ್ಷನ್ ಎರಡು ಅಂತ ಹೇಳ್ಬೋದು. ಇಲ್ಲಿ ಇದು ಒಂದ ಸಮತಲದಲ್ಲಿ ಕಂಡು ಬರೋದ್ರಿಂದ ನೋಡ್ರಿ, ಪತನ ಕಿರಣ ಮತ್ತು ಪತನ ಕೋನಗಳು ಮತ್ತು ಲಂಬ ರೇಖೆ ಎಲ್ಲ ಒಂದೇ ಸಮತಲದಲ್ಲಿ ಕಂಡು ಬರೋದ್ರಿಂದ ಆಪ್ಷನ್ ಎರಡು ಇದಕ್ಕೆ ರೈಟ್ ಆನ್ಸರ್ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ಇಪ್ಪತ್ತಾರನೇ ಪ್ರಶ್ನೆ, ಆರರಷ್ಟು ಪರಿಮಾಣದ ಭೂಕಂಪವು ನಾಲ್ಕರಷ್ಟು ಪರಿಮಾಣದ ಭೂಕಂಪಕ್ಕಿಂತ ಒಂದು ಎರಡರಷ್ಟು ಹೆಚ್ಚು ವಿನಾಶಕಾರಿ, ಎರಡು ಹತ್ತರಷ್ಟು ಹೆಚ್ಚು ವಿನಾಶಕಾರಿ, ಮೂರು ನೂರರಷ್ಟು ಹೆಚ್ಚು ವಿನಾಶಕಾರಿ, ನಾಲ್ಕು ಸಾವಿರರಷ್ಟು ಹೆಚ್ಚು ವಿನಾಶಕಾರಿ. ಹಾಗಾದ್ರೆ ನೂರ ಇಪ್ಪತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಸಾವಿರಷ್ಟು ಹೆಚ್ಚು ವಿನಾಶಕಾರಿ ಅಂತ ಹೇಳ್ಬೋದು. Option four is the right answer. ಮುಂದಿನ ಪ್ರಶ್ನೆ ನೂರ ಇಪ್ಪತ್ತೇಳನೇ ಪ್ರಶ್ನೆ, ಅಣೆಕಟ್ಟುಗಳಲ್ಲಿ ಸಂಗ್ರಹವಾದ ನೀರು ಇದಕ್ಕೆ ಉದಾಹರಣೆ. ಒಂದು ಪ್ರಚನ ಶಕ್ತಿ, ಎರಡು ಚಲನಶಕ್ತಿ, ಮೂರು ಸೌರಶಕ್ತಿ, ನಾಲ್ಕು ಭರತ ಶಕ್ತಿ. ಹಾಗಾದ್ರೆ ಅಣೆಕಟ್ಟುಗಳಲ್ಲಿ ಸಂಗ್ರಹವಾದ ನೀರು ಇದಕ್ಕೆ ಉದಾಹರಣೆ ಅಂತ ನೋಡೋದಾದ್ರೆ ಇದು ಪ್ರಚನ ಶಕ್ತಿಗೆ ಉದಾಹರಣೆ. ಪ್ರಚನ ಶಕ್ತಿ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಹಿಡಿದಿಟ್ಟುಕೊಳ್ಳುವಂತ ಶಕ್ತಿ ಅಂತ ಹೇಳ್ಬೋದು. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಪ್ರಚನ ಶಕ್ತಿ. ಆಪ್ಷನ್ ಒಂದು is the right answer. ನೂರ ಇಪ್ಪತ್ತೆಂಟನೇ ಪ್ರಶ್ನೆ, ಒತ್ತಡವು ಇದಕ್ಕೆ ಸಮ. ಒಂದು ಏಕಮಾನ ಬ ಏಕಮಾನ ವಿಸ್ತೀರ್ಣ ಡಿವೈಡೆಡ್ ಬೈ ಬಲ, ಎರಡು ಒತ್ತಡ ಡಿವೈಡೆಡ್ ಬೈ ಏಕಮಾನ ವಿಸ್ತೀರ್ಣ, ಮೂರು ಬಲ ಇಂಟು ಏಕಮಾನ ವಿಸ್ತೀರ್ಣ, ನಾಲ್ಕು ಬಲ ಇನ್ ಬಲ ಡಿವೈಡೆಡ್ ಬೈ ಏಕಮಾನ ವಿಸ್ತೀರ್ಣ. ಹಾಗಾದ್ರೆ ನೂರ ಇಪ್ಪತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಬಲ ಫೋರ್ಸ್ ಡಿವೈಡೆಡ್ ಬೈ ಏರಿಯಾ ಅಂತ ಹೇಳ್ಬೋದು.
ಸ್ಕ್ವೇರ್ ವಿಸ್ತೀರ್ಣ. ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ನಾಲ್ಕು ಕಾಂತಗಳನ್ನು ಚೌಕಾಕಾರದಲ್ಲಿ ಜೋಡಿಸಲಾಗಿದೆ. ಎ ಬಿ ಸಿ ಧ್ರುವಗಳು ಕ್ರಮವಾಗಿ, ಇಲ್ಲಿ ನೋಡ್ರಿ ನಾಲ್ಕು ಕಾಂತಗಳಂದ್ರ ಎ ಬಿ ಸಿ ಡಿ ಅನ್ನೋದ ನಾಲ್ಕು ಮ್ಯಾಗ್ನೆಟ್ಸ್ ಮ್ಯಾಗ್ನೆಟ್ಸ್ ಅದಾವ. ಅವನೇನ್ ಮಾಡ್ದ ಕ್ರಮವಾಗಿ ಜೋಡಿಸ್ ಅಂದ್ರೆ ಚೌಕಾಕಾರವಾಗಿ ಜೋಡಿಸಿದಾರ. ಹಾಗಾಗಿ ಹಾಗೆ ಜೋಡಿಸಿದಾಗ ಎ ಬಿ ಸಿ ಅದ್ರ ಧ್ರುವಗಳು ಹೆಂಗ್ ಬರ್ತಾವ ಅಂತ ನೋಡೋದಾದ್ರ ಈಗ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತ ಹೇಳ್ಬೋದು. ಯಾಕಂದ್ರೆ ಸಾಮಾನ್ಯವಾಗಿ ಮ್ಯಾಗ್ನೆಟ್ ಯಾವಾಗಲೂ ನಾರ್ತ್ ಮತ್ತು ಸೌತ್, ಉತ್ತರ ಮತ್ತು ದಕ್ಷಿಣವಾಗಿ ತೂ ಒಂದು ತೂಗು ಬಿಟ್ಟು ಅಂದ್ರೆ ಉತ್ತರ ಮತ್ತು ದಕ್ಷಿಣವಾಗಿ ನಿಲ್ತೈತಿ. ಹಾಗಾಗಿ ಇಲ್ಲಿ ನಾರ್ತ್ ಇಲ್ಲಿ ಸೌತ್, ಅಗೇನ್ ಮತ್ತೆ ಇಲ್ಲಿ ನಾರ್ತ್ ಇಲ್ಲಿ ಸೌತ್, ಇಲ್ಲಿ ನಾರ್ತ್ ಇಲ್ಲಿ ಸೌತ್, ಇಲ್ಲಿ ನಾರ್ತ್ ಮತ್ತೆ ಇಲ್ಲಿ ಸೌತ್. ಹಾಗಾಗಿ ಇದು option four is the right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ಮೂವತ್ತನೇ ಪ್ರಶ್ನೆ, ಹೊಳೆಯುವ ಅಲೋಹ ಚಿನ್ನ, ಎರಡು ಅಯೋಡಿನ್, ಮೂರು ಕಾರ್ಬನ್, ನಾಲ್ಕು ಆಕ್ಸಿಜನ್. ಇದು ಆಪ್ಷನ್ ಟು ಅಯೋಡಿನ್ ಅಂತ ಹೇಳ್ಬೋದು. ಇದು ನಾನೇನ ಈಗಾಗಲೇ ಏನ್ ಮಾಡಿದೀನಿ ಡಿಸ್ಕಸ್ ಮಾಡಿದೆ ನೋಡಿ. ನಾನು ವಿಜ್ಞಾನದ ಸಂಭವನೀಯ ಪ್ರಶ್ನೆಗಳಾಗ ಏನ್ ಮಾಡಿದೀನಿ ಇದು ಕುರಿತು ಡಿಸ್ಕಸ್ ಮಾಡಿದೆ ನಾನು. ನೆಕ್ಸ್ಟ್ ನೂರ ಮೂವತ್ತೊಂದನೇ ಪ್ರಶ್ನೆ, ಗಾಳಿಯಲ್ಲಿನ ನೀರಾವಿಯ ಪ್ರಮಾಣ ಒಂದ್ ಒಂದು ಸಾಂದ್ರತೆ, ಎರಡು ವಿಲೀನತೆ, ಮೂರು ಆಮ್ಲೀಯತೆ, ನಾಲ್ಕು ಆರ್ದ್ರತೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ನೂರ ಮೂವತ್ತೊಂದನೇ ಸರಿಯಾದ ಉತ್ತರ ನಾಲ್ಕು ಅಂತ ಹೇಳ್ಬೋದು, ಆರ್ದ್ರತೆ ಅಂತ ಹೇಳ್ಬೋದು. Option four is the right answer. ನೋಡ್ರಿ ನೆಕ್ಸ್ಟ್ ನೂರ ಮೂವತ್ತೆರಡನೇ ಪ್ರಶ್ನೆ, ಗಾಳಿಯು ಇದಕ್ಕೆ ಉದಾಹರಣೆಯಾಗಿದೆ. ಒಂದು ಧಾತು, ಎರಡು ಸಂಯುಕ್ತ, ಮೂರು ನಿಲಂಬನ, ನಾಲ್ಕು ಮಿಶ್ರಣ. ಹಾಗಾದ್ರ ಇದಕ್ಕೆ ಸರಿಯಾದ ಉತ್ತರ ನೋಡಿ, ಗಾಳಿ ಅದಕ್ಕೆ ಉದಾಹರಣೆ ಅಂತ ನೋಡೋದಾದ ಮಿಶ್ರಣಕ್ಕೆ ಉದಾಹರಣೆ ಅಂತ ಹೇಳ್ಬೋದು. Option four is the right answer ಅಂತ ಹೇಳ್ಬೋದು. ಗಾಳಿಯಲ್ಲಿ ಸಾಮಾನ್ಯವಾಗಿ ಎಲ್ಲ ಆಕ್ಸಿಜನ್ ಇರ್ತಾವ, ಧಾತುಗಳು ಏನಾಗಿರ್ತಾವ ಮಿಶ್ರಣ ಆಗಿರ್ತಾವ. ಸೊ ಹಾಗಾಗಿ ಇದೊಂದು ಮಿಶ್ರಣ ಅಂತ ಹೇಳ್ಬೋದು. ನೂರ ಮೂವತ್ತ್ ಮೂರನೇ ಪ್ರಶ್ನೆ, ಇದನ್ನು ಕಪ್ಪು ಚಿನ್ನ ಎಂದು ಸಾಮಾನ್ಯವಾಗಿ ಕರೆಯುತ್ತಾರೆ. ಆಪ್ಷನ್ ಒಂದು ಪೆಟ್ರೋಲಿಯಂ, ಆಪ್ಷನ್ ಎರಡು ಸಿ ಎನ್ ಜಿ, ಆಪ್ಷನ್ ಮೂರು ಎಲ್ ಪಿ ಜಿ, option D ಕಲ್ಲಿದ್ದಲು ಅನಿಲ. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಒಂದು ಪೆಟ್ರೋಲಿಯಂ ಅಂತ ಹೇಳ್ಬೋದು. ಪೆಟ್ರೋಲಿಯಂನ ಕಪ್ಪು ಚಿನ್ನ ಅಂತೇಳಿ ಇದನ್ನು ಕೂಡ ನಾನು ಏನ್ ಮಾಡಿದೀನಿ, ನಾನು ವಿಡಿಯೋದಾಗ ಡಿಸ್ಕಸ್ ಮಾಡಿದೀನಿ. ಯಾರಾದ್ರೂ ಹದಿನಾರು ವಿಡಿಯೋ ಮಾಡಿದೀನಿ, ಅದಾಗ ಯಾರಾದ್ರೂ ನೋಡಿದ್ರಂದ್ರ ಅವ್ರಿಗೆ ಆಲ್ಮೋಸ್ಟ್ ಈ ಆನ್ಸರ್ ಗೊತ್ತಿರುತ್ತೆ. ನೂರ ಮೂವತ್ನಾಲ್ಕನೇ ಪ್ರಶ್ನೆ, ವಿದ್ಯುತ್ ಪ್ರವಾಹ ವಿದ್ಯುತ್ ಪ್ರವಾಹದ ಪ್ರತ್ಯಾಮ್ಲ. ಆಪ್ಷನ್ ಒಂದು caustic soda, option B sorry option ಎರಡು ಪೊಟ್ಯಾಷಿಯಂ ಅಯೋಡೈಡ್, ಆಪ್ಷನ್ ಮೂರು ವಿನೆಗರ್, ಆಪ್ಷನ್ ಡಿ ಆಪ್ಷನ್ ನಾಲ್ಕು ಪೊಟ್ಯಾಷಿಯಂ ಕ್ಲೋರೈಡ್. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು caustic soda. Caustic soda is the right answer ಅಂತ ಹೇಳ್ಬೋದು. ವಿದ್ಯುತ್ ವಾಹಕ ವಿದ್ಯುತ್ ವಾಹಕದ ಪ್ರತ್ಯಾಮ್ಲ ಅಂದ್ರೆ ಅದ್ರ ಮೂಲಕ ವಿದ್ಯುತ್ ಹರಿಯುವಂತ ಪ್ರತ್ಯಾಮ್ಲ ಯಾವ್ದು ಅಂತ ನೋಡಿದ್ರೆ ಕಾಸ್ಟಿಕ್ ಸೋಡಾ. ನೂರ ಮೂವತ್ತೈದನೇ ಪ್ರಶ್ನೆ, ದ್ರವವನ್ನು ಘನಸ್ಥಿತಿಗೆ ಪರಿವರ್ತಿಸುವ ಕ್ರಿಯೆ. ಒಂದು ಉತ್ಪನ್ನನ, ಆಪ್ಷನ್ ಎರಡು ಘನೀಕರಣ, ಆಪ್ಷನ್ ಮೂರು ದ್ರವಿಸುವಿಕೆ, ಆಪ್ಷನ್ ನಾಲ್ಕು ಸಾಂದ್ರೀಕರಣ. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಟು ಘನೀಕರಣ ಅಂತ ಹೇಳ್ಬೋದು. ಅಂದ್ರೆ ಸಾಮಾನ್ಯವಾಗಿ ನೀರನ್ನ ನಾವೇನ್ ಮಾಡ್ತೀವಿ, ಫ್ರಿಜ್ದಾಗ ಇಟ್ಟರೆ ದ್ರವ ಇದ್ದಿದ್ದೇನಾಕತಿ ಘನ ಸ್ಥಿತಿಗೆ ಬರ್ತೈತಿ. ಅದ ದ್ರವವನ್ನು ಘನೀಕರಿಸ ಘನ ಸ್ಥಿತಿಗೆ ಪರಿವರ್ತಿಸೋ ಕ್ರಿಯೆನ ಏನಂತೀವಿ ನಾವು ಘನೀಕರಣ ಅಂತ ಹೇಳ್ತೀವಿ. Option two is the right answer.
ಮುಂದಿನ ಪ್ರಶ್ನೆ, ಅಸಿಟಿಕ್ ಆಮ್ಲವು ಸೋಡಾದೊಂದಿಗೆ ವರ್ತಿಸಿದಾಗ ಸಾರಿ ಅಸಿಟಿಕ್ ಆಮ್ಲವು ಬೇಕಿಂಗ್ ಸೋಡಾದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ. ಆಪ್ಷನ್ ಒಂದು ಎನ್ ಎನ್ ಟು, ಆಪ್ಷನ್ ಎರಡು ಸಿ ಒ ಟು, ಆಪ್ಷನ್ ಮೂರು ಎಚ್ ಟು, ಆಪ್ಷನ್ ನಾಲ್ಕು ಓ ಟು. ಹಾಗಾದ್ರೆ ಸರಿಯಾದ ಉತ್ತರ ಓ ಟು ಅಂತ ಹೇಳ್ಬೋದು, ಸಾರಿ ಸಿ ಒ ಟು ಅಂತ ಹೇಳ್ಬೋದು. ಆಪ್ಷನ್ ಎರಡು is right answer ಅಂತ ಹೇಳ್ಬೋದು. ಇದು ಸೂತ್ರ ಫಾರ್ಮುಲಾ ಅಂದ್ರೆ ಕೆಮಿಕಲ್ ಇಕ್ವೇಶನ್ ನೋಡೋದಾದ್ರೆ ಅಸಿಟಿಕ್ ಆಮ್ಲ C H three C O H plus baking ಸೋಡಾದ N A H C O three. ಹಾಗಾದ್ರೆ ಎರಡು ರಿಯಾಕ್ಟ್ ಮಾಡಿದಾಗ ಏನು ಬಿಡುಗಡೆ ಆಗ್ತದೆ ಅಂತ ನೋಡೋದಾದ್ರೆ C H three C O O N A ಅಂದ್ರೆ ಸೋಡಿಯಂ ಎಸ್ಟೇಟ್ ಏನಾಕತಿ ಫಾರ್ಮೇಶನ್ ಆಕತ್ತ. ಪ್ಲಸ್ ನೋಡ್ರಿ ಇಲ್ಲಿ C H three C O O ಇದ್ರ ಜೋಡಿ ಏನಾಗತ್ತಿ ಎನ್ ಎ ಏನಾಗತೈತಿ ಎನ್ ಇದ್ರ ಜೋಡಿ ಮಿಕ್ಸ್ ಆಗತೈತಿ. ಇಲ್ಲಿ ಏನು ಉಳಿತು, ಇಲ್ಲಿ ಎಚ್ ಉಳಿತು, ಇಲ್ಲಿ ಎಚ್ ಎಚ್ ಎರಡು ಉಳಿದು ಮತ್ತೆ ಇದ್ರಾಗಿನ ಒಂದು ಓ ಅಂದ್ರೆ ಎಚ್ ಟು ವಾಟರ್ ರಿಲೀಸ್ ಆಗುತ್ತಾ, ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಏನಾಗುತ್ತಾ ರಿಲೀಸ್ ಆಕೈತಿ. ಹಾಗಾದ್ರೆ ಸರಿಯಾದ ಉತ್ತರ option two C O two ಅಂತ ಹೇಳ್ಬೋದು, ಕಾರ್ಬನ್ ಡೈಆಕ್ಸೈಡ್ ಅಂತ ಹೇಳ್ಬೋದು. ನೂರ ಮೂವತ್ತೇಳನೇ ಪ್ರಶ್ನೆ, ಇಂಧನ ಕ್ಯಾರೋ ಕ್ಯಾಲೋರಿ ಮೌಲ್ಯದ ಏರಿಕೆಯ ಸರಿಯಾದ ಅನುಕ್ರಮಿಕೆ. ಆಪ್ಷನ್ ಒಂದು ಕಟ್ಟಿಗೆ is less than ಜೈವಿಕ ಅನಿಲ less than L P G less than petrol less than hydrogen. Option ಎರಡು ಕಟ್ಟಿಗೆ ಲೆಸ್ ದೆನ್ ಜೈವಿಕ ಅನಿಲ less than petrol less than L P G less than hydrogen. Option ಮೂರು ಕಟ್ಟಿಗೆ is greater than ಜೈವಿಕ ಅನಿಲ is greater than petrol greater than L P G is greater than hydrogen. Option ನಾಲ್ಕು hydrogen is greater than L P G is greater than petrol is less than ಜೈವಿಕ ಅನಿಲ is greater than ಕಟ್ಟಿಗೆ. ಹಾಗಾದ್ರೆ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು ಅಂತ ಹೇಳ್ಬೋದು ನೋಡ್ರಿ. ಆಪ್ಷನ್ ಟು ಕಟ್ಟಿಗೆ is less than ಜೈವಿಕ ಅನಿಲ less than petrol less than L P G less than hydrogen. ಹಾಗಾದ್ರೆ ಇದ್ರದ್ದು ಕ್ಯಾಲೋರಿ ಮೌಲ್ಯ ನೋಡೋದಾದ್ರ ಕಟ್ಟಿಗೆದು ನೋಡ್ರಿ, ಸಾಮಾನ್ಯವಾಗಿ ಕಟ್ಟಿಗೆದು ಎಷ್ಟು ಇರ್ತೈತಿ ಅಂತ ನೋಡೋದ್ರ ಹದಿನೇಳು ಸಾವಿರ ಇರುತ್ತೆ. ಹದಿನೇಳು ಸಾವಿರದಿಂದ ಇಪ್ಪತ್ತೆರಡು ಸಾವಿರವರೆಗೂ ಇರುತ್ತೆ, ಟ್ವೆಂಟಿ ಟೂ. ನೆಕ್ಸ್ಟ್ ಜೈವಿಕ ಅನಿಲದ ನೋಡೋದಾದ್ರ ಮೂವತ್ತೈದು ಸಾವಿರ ಇರುತ್ತೆ, ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ತನಕ ಇರ್ತೈತಿ, ಹೌದಾ? ಪೆಟ್ರೋಲ್ದ ನಲ್ವತ್ತೈದು ಸಾವಿರ. ನೆಕ್ಸ್ಟ್ ಎಲ್ ಪಿ ಜಿದ ಐವತ್ತೈದು ಸಾವಿರ, ಐವತ್ತೈದು ಸಾವಿರ. ಹೈಡ್ರೋಜನ್ದ ಅತಿ ಹೆಚ್ಚು ಕ್ಯಾಲೋರಿ ಮೌಲ್ಯ ಹೊಂದಿದ ಒಂದು ಧಾತು ಯಾವ್ದು ಅಂತ ನೋಡೋದ್ರ ಅದು ಹೈಡ್ರೋಜನ್ ಅಂತ ಹೇಳ್ಬೋದು, ಒಂದ್ ಲಕ್ಷ ಐವತ್ತು ಸಾವಿರ ಕಿಲೋಜೂಲ್ ಪರ್ ಕೆ ಜಿ ಅಂತ ಹೇಳ್ಬೋದು. ಇದನ್ನು ಕೂಡ ನಾನು ವಿಡಿಯೋ ನಾನು ವಿಡಿಯೋದಾಗ ಡಿಸ್ಕಸ್ ಮಾಡಿದೆ, ಇದು ಕೂಡ ಡಿಸ್ಕಸ್ ಮಾಡಿದಂಥ ಪ್ರಶ್ನೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಸಸ್ಯಗಳು ಉಸಿರಾಟಕ್ಕಾಗಿ ಬಳಸುವ ಅನಿಲ. ಆಪ್ಷನ್ ಒಂದು ಕಾರ್ಬನ್ ಡೈಆಕ್ಸೈಡ್, ಆಪ್ಷನ್ ಎರಡು ನೈಟ್ರೋಜನ್, ಆಪ್ಷನ್ ಮೂರು ಕಾರ್ಬನ್ ಮೊನಾಕ್ಸೈಡ್, ಆಪ್ಷನ್ ನಾಲ್ಕು ಆಕ್ಸಿಜನ್. ಹಾಗಾದ್ರೆ ಸಸ್ಯಗಳು ಉಸಿರಾಟಕ್ಕಾಗಿ ಬಳಸುವ ಅನಿಲ ಯಾವ್ದಂತ ನೋಡೋದಾದ್ರೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಆಕ್ಸಿಜನ್ ಅಂತ ಹೇಳ್ಬೋದು. ಇದನ್ನು ಕೂಡ ನಾನು ಮಾಡಿದೆ, ನಾನು ವಿಡಿಯೋದಾಗ ಡಿಸ್ಕಸ್ ಮಾಡಿದ್ದೀನಿ, ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡಿ ಗೊತ್ತಾಗುತ್ತೆ. ನೆಕ್ಸ್ಟ್ ಕ್ವಶನ್ ನಾನು ಡಿಸ್ಕಸ್ ಮಾಡಿದಾಗ ಬಂದು ನಾನು ಲಾಸ್ಟ್ ಅಂದ್ರೆ ಸಂಭವನೀಯ ಪ್ರಶ್ನೆ ಅಂತ ನಾನು ವಿಡಿಯೋ ಮಾಡಿದ್ದೀನಿ ನೋಡ್ರಿ, ಅದ್ರಾಗ ಬಂದಿರ್ತೈತೆ ಆಲ್ಮೋಸ್ಟ್. ನೂರ ಮೂವತ್ತೊಂಬತ್ತನೇ ಪ್ರಶ್ನೆ, ದೇಹ ನಿರ್ಮಾಣ ಕಾರಕಗಳು. ಆಪ್ಷನ್ ಎ ಅಕ್ಕಿ, ಆಪ್ಷನ್ ಬಿ ಬೇಳೆಕಾಳುಗಳು, ಎರಡು ಬೇಳೆಕಾಳುಗಳು, ಆಪ್ಷನ್ ಮೂರು ತುಪ್ಪ, ಆಪ್ಷನ್ ನಾಲ್ಕು ನೀರು. ಹಾಗಾದ್ರೆ ದೇಹ ನಿರ್ಮಾಣ ಕಾರಕಗಳು ಅಂದ್ರೆ ಯಾವ್ದಂತ ನೋಡೋದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ಬೇಳೆಕಾಳುಗಳು ಅಂತ ಹೇಳ್ಬೋದು. Option two is the right answer.
ನೂರ ನಲವತ್ತನೇ ಪ್ರಶ್ನೆ, ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ. ಆಪ್ಷನ್ ಒಂದು ಕಲ್ಲಿದ್ದಲು, ಆಪ್ಷನ್ ಎರಡು ನೈಸರ್ಗಿಕ ಅನಿಲ, ಆಪ್ಷನ್ ಮೂರು ಖನಿಜ, ಆಪ್ಷನ್ ನಾಲ್ಕು ನೀರು. ಹಾಗಾದ್ರೆ ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವ್ದಂತ ನೋಡೋದಾದ್ರೆ ಸರಿಯಾದ ಉತ್ತರ ನೀರು ಅಂತ ಹೇಳ್ಬೋದು. ಇವೆಲ್ಲ ಒಂದ್ಸಲ ನವೀಕರಿಸಿ ಅಂದ್ರೆ ನವೀಕರಿಸಲಾಗದ ಸಂಪನ್ಮೂಲಗಳು ಇವೆಲ್ಲ. ಆದ್ರೆ ನೀರು ಅನ್ನೋದು ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಹಾಗಾಗಿ ಆಪ್ಷನ್ ನಾಲ್ಕು is right answer. ಮುಂದಿನ ಪ್ರಶ್ನೆ ನೂರ ನಲವತ್ತೊಂದನೇ ಪ್ರಶ್ನೆ, ಕೆಂಪು ದತ್ತಾಂಶ ದತ್ತಾಂಶ ಪುಸ್ತಕ ಇವುಗಳ ದತ್ತಾಂಶವನ್ನು ಒಳಗೊಂಡಿದೆ. ಆಪ್ಷನ್ ಒಂದು ಅಪಾಯಕ್ಕೊಳಗಾದ ಎಲ್ಲಾ ಪ್ರಾಣಿಗಳು, ಆಪ್ಷನ್ ಎರಡು ಅಪಾಯಕ್ಕೊಳಗಾದ ಎಲ್ಲಾ ಸಸ್ಯಗಳು, ಆಪ್ಷನ್ ಮೂರು ಅಪಾಯಕ್ಕೊಳಗಾದ ಎಲ್ಲಾ ಪ್ರಾಣಿಗಳು ಮತ್ತು ಸಸ್ಯಗಳು, ಆಪ್ಷನ್ ನಾಲ್ಕು ಅಪಾಯಕ್ಕೊಳಗಾದ ಹುಲಿಗಳು. ಇದನ್ನು ಕೂಡ ನಾನು ಲಾಸ್ಟ್ ವಿಡಿಯೋ I think ಹದಿನಾರು ಹದಿನೈದನೇ ವಿಡಿಯೋದಾಗ ಡಿಸ್ಕಸ್ ಮಾಡಿದ್ದೀನಿ ನೋಡ್ರಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು ಅಪಾಯಕ್ಕೊಳಗಾದ ಎಲ್ಲಾ ಪ್ರಾಣಿಗಳು ಮತ್ತು ಸಸ್ಯಗಳಂತ ಹೇಳ್ಬೋದು. ಇದನ್ನ ಏನ್ ಮಾಡ್ತಾರೆ, ಕೆಂಪು ರೆಡ್ ಡಾಟಾ ಬುಕ್ದಾಗ ಏನ್ ಮಾಡ್ತಾರ, ದತ್ತಾಂಶವನ್ನ ಸಂಗ್ರಹಣೆ ಮಾಡಿರ್ತಾರ, ಬರ್ದಿಟ್ಟಿರ್ತಾರ. ನೂರ ನಲವತ್ತೆರಡನೇ ಪ್ರಶ್ನೆ, ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಎಲ್ಲಿ ಸ್ರವಿಕೆ ಆಗು ಇಲ್ಲಿ ಸ್ರವಿಕೆ ಆಗುವುದು? ಆಪ್ಷನ್ ಒಂದು ಜ ಅನ್ನನಾಳ, ಆಪ್ಷನ್ ಎರಡು ಸಣ್ಣ ಕರಳು, ಆಪ್ಷನ್ ಮೂರು ಜಠರ, ಆಪ್ಷನ್ ನಾಲ್ಕು ದೊಡ್ಡ ಕರಳು. ಇದು ಕೂಡ ನಾನು ಡಿಸ್ಕಸ್ ಮಾಡಿದ್ದೀನಿ. ಆಪ್ಷನ್ ಮೂರು ಜಠರ ಅಂತ ಹೇಳ್ಬೋದು. ಆಪ್ಷನ್ ಮೂರು ಜಠರದಾಗ ಏನಾಗೈತಿ, ಹೈಡ್ರೋಕ್ಲೋರಿಕ್ ಆಮ್ಲ ಸ್ರವಿಕೆ ಆಗ್ತೈತಿ. ಇಲ್ಲೇನಂತ ಪೆಪ್ಸಿನ ರೆನಿನ ಇಲ್ಲೇ ಬರ್ತಾವ ನೋಡ್ರಿ. ನೆಕ್ಸ್ಟ್ ನೂರ ನಲವತ್ಮೂರನೇ ಪ್ರಶ್ನೆ, ರೈಬೋಸಿಯಂ ರೈಬೋಜಿಯಂ ಸಾರಿ ರೈಸೋಬಿಯಂ ಬ್ಯಾಕ್ಟೀರಿಯಾ ಕಂಡು ಬರುವ ಸಸ್ಯ. ಆಪ್ಷನ್ ಒಂದು ಕಡಲೆ ಗಿಡ, ಆಪ್ಷನ್ ಎರಡು ಬಿದಿರಿನ ಗಿಡ, ಆಪ್ಷನ್ ಮೂರು ತೆಂಗಿನ ಗಿಡ, ಆಪ್ಷನ್ ನಾಲ್ಕು ರಾಗಿ ಗಿಡ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಸಾಮಾನ್ಯವಾಗಿ ರೈ ರೈಸೋಬಿಯಂ ಎಲ್ಲಿ ಕಂಡು ಬರ್ತೈತೆ ಅಂದ್ರೆ ದ್ವಿದಳ ಸಸ್ಯಗಳ ಬೇರು ಬೇರುಗಳಲ್ಲಿ ಕಂಡು ಬರ್ತೈತೆ ಅಂತ ಹೇಳಿದೀನಿ. ಇದನ್ನು ಕೂಡ ಡಿಸ್ಕಸ್ ಮಾಡಿದೀನಿ ನಾನು. ರೈಬೋಸಿ ರೈಸೋಬಿಯಂ ಆಪ್ಷನ್ ಒಂದು ಕಡಲೆ ಗಿಡದಾಗ ಕಂಡು ಬರ್ತದೆ. ಕಡಲೆ ಕಡಲೆಕಾಯಿಯ ದ್ವಿದಳ ಧಾನ್ಯ ಉದಾಹರಣೆ ಅಂತ ಹೇಳ್ಬೋದು. ಹಾಗಾಗಿ ಅದ್ರಲ್ಲಿ ಏನ್ ಮಾಡ್ತೈತಿ, ಈ ರೈಸೋಬಿಯಂ ಬ್ಯಾಕ್ಟೀರಿಯಾ ಅದರ ಬೇರ್ನಾಗ ಕಂಡು ಬರ್ತೈತಿ, ಲೆಗ್ಯೂಮ್ಸ್ ಅಂತ ಬೇರ್ನಾಗ ಕಂಡು ಬರ್ತೈತಿ ನೋಡ್ರಿ. ಇದು ಡಿಸ್ಕಸ್ ಮಾಡಿದೀನಿ ಇದು ಕೂಡ ನಾನು. ನೋಡ ನಲವತ್ನಾಲ್ಕನೇ ಪ್ರಶ್ನೆ, ಲೋಳೆ ಅಂತ ವಸ್ತು ವಾಸ್ತವವಾಗಿ ಕಪ್ ಕಪ್ಪೆಯ ಮೊಟ್ಟೆಗಳ ಸಮೂಹವಾಗಿದೆ. ಇದನ್ನು ಹೀಗೆ ಕರೆಯಲಾಗುತ್ತದೆ. ಆಪ್ಷನ್ ಒಂದು ಪ್ಯೂಪ, ಆಪ್ಷನ್ ಎರಡು ಭ್ರೂಣ, ಆಪ್ಷನ್ ಆಪ್ಷನ್ ಮೂರು ಸ್ಪಾನ, ಆಪ್ಷನ್ ನಾಲ್ಕು ಲಾರ್ವಾ. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಮೂರು ಸ್ಪಾನ್ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ನಲವತ್ತೈದನೇ ಪ್ರಶ್ನೆ, ಕೃಷಿ ಪದ್ಧತಿಯಲ್ಲಿ ಪಾಲಿಸುವ ಸರಿಯಾದ ಅನುಕ್ರಮಣಿಕೆ. ಒಂದು ಮಣ್ಣನ್ನು ಹದಗೊಳಿಸುವಿಕೆ, ನೆಕ್ಸ್ಟ್ ಬಿತ್ತನೆ, ನೆಕ್ಸ್ಟ್ ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳನ್ನು ಸೇರಿಸುವುದು ಮತ್ತು ನೀರಾವರಿ. ಆಪ್ಷನ್ ಎರಡು ನೀರಾವರಿ, ನೆಕ್ಸ್ಟ್ ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳನ್ನು ಸೇರಿಸುವುದು, ನೆಕ್ಸ್ಟ್ ಬಿತ್ತನೆ, ನೆಕ್ಸ್ಟ್ ಮಣ್ಣನ್ನು ಹದಗೊಳಿಸುವಿಕೆ. ಆಪ್ಷನ್ ಮೂರು ಬಿತ್ತನೆ, ನೆಕ್ಸ್ಟ್ ಮಣ್ಣನ್ನು ಹದಗೊಳಿಸುವಿಕೆ, ನೆಕ್ಸ್ಟ್ ಸಾವಯವ ಗೊಬ್ಬರ ಮತ್ತು ರಸ ರಸಗೊಬ್ಬರಗಳನ್ನು ಸೇರಿಸುವುದು ಮತ್ತು ನೀರಾವರಿ. ಆಪ್ಷನ್ ನಾಲ್ಕು ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳನ್ನು ಸೇರಿಸುವುದು ಮತ್ತು ನೀರಾವರಿ, ನೆಕ್ಸ್ಟ್ ಬಿತ್ತನೆ, ನೆಕ್ಸ್ಟ್ ಮಣ್ಣನ್ನು ಹದಗೊಳಿಸುವಿಕೆ. ಸಾಮಾನ್ಯವಾಗಿ ಕೃಷಿ ಪದ್ಧತಿಯಲ್ಲಿ ಪಾಲಿಸಬೇಕಾದಂತ ಸರಿಯಾದ ಅನುಕ್ರಮಣಿಕೆ ಯಾವ್ದಂತ ನೋಡೋಣ. ಮಣ್ಣನ್ನು ಹದಗೊಳಿಸ್ತೀವಿ, ಆನಂತರ ಬಿತ್ತನೆ ಮಾಡ್ತೀವಿ, ಆನಂತರ ಸಾವಯವ ಮತ್ತು ರಾಸಾಯನಿಕ ಗೊಬ್ಬರವನ್ನು ಮಿಕ್ಸ್ ಮಾಡ್ತೀವಿ, ಆಮೇಲೆ ನೀರಾವರಿ ಮಾಡ್ತೀವಿ. ಹಾಗಾದ್ರೆ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು. ಆಪ್ಷನ್ ಒಂದು is right answer ಅಂತ ಹೇಳ್ಬೋದು. ಇದನ್ನು ಕೂಡ ನಾನು ಏನ್ ಮಾಡಿದೀನಿ, ನಾನು ವಿಡಿಯೋದಾಗ ಡಿಸ್ಕಸ್ ಮಾಡಿದೀನಿ ಮಾಡಿದಂಥ ಪ್ರಶ್ನೆನ ಅಂತ ಹೇಳ್ಬೋದು. ಅಲ್ಲಿ ಕೃಷಿ ಪದ್ಧತಿಯಲ್ಲಿ ಅಲ್ಲಿ ಕೂಡ ಹಿಂಗ ಇದ ಟೈಪ್ ಪ್ರಶ್ನೆ ಕೇಳಿದೀನಿ ನೋಡ್ರಿ.
ನೆಕ್ಸ್ಟ್ ನೂರ ನಲವತ್ತಾರನೇ ಪ್ರಶ್ನೆ, ಒಬ್ಬ ಶಿಕ್ಷಕರು ಕೊಳದ ಪರಿಸರ ವ್ಯವಸ್ಥೆ ಬಗ್ಗೆ ಅನುಕೂಲಿಸಲು ಯಾವ ಸಂಪನ್ಮೂಲವು ನೇರ ಮತ್ತು ನೈಜ ಅನುಭವವನ್ನು ಪರಿಣಾಮಕಾರಿಯಾಗಿ ಒದಗಿಸುತ್ತದೆ? ಇದು ಪೆಡಾಲಜಿಗೆ ಅಂದ್ರೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಅಂತ ಹೇಳ್ಬೋದು. ಆಪ್ಷನ್ ಒಂದು ಪಠ್ಯ ಪುಸ್ತಕದಲ್ಲಿನ ವಿವರವಾದ ಅಧ್ಯಾಯ. ಆಪ್ಷನ್ ಎರಡು ಒಂದು ಕೊಳವಿರುವ ವರ್ಣಮಯ ಚಿತ್ರಪಟ. ಆಪ್ಷನ್ ಮೂರು ಸ್ಥಳೀಯವಾಗಿ ಅನುಕೂಲವಾಗಿರುವ ಕೊಳಕ್ಕೆ ಭೇಟಿ ನೀಡುವುದು. ಆಪ್ಷನ್ ನಾಲ್ಕು ಶಿಕ್ಷಕರು ಕೊಳದ ಬಗ್ಗೆ ಉಪನ್ಯಾಸ ನೀಡುವುದು. ಹಾಗಾದ್ರೆ ಒಬ್ಬ ಶಿಕ್ಷಕರ ಕೊಳದ ಪರಿಸರ ವ್ಯವಸ್ಥೆ ಬಗ್ಗೆ ಅನುಕೂಲಿಸಲು ಅವ್ರು ಏನ್ ಮಾಡ್ತಾರಂದ್ರ ಅಂದ್ರ ಅದಕ್ಕ ಆ ಸಂಪನ್ಮೂಲಕ ಆ ಸಂದ ಸಂಬಂಧಪಟ್ಟ ಸಂಪನ್ಮೂಲಕ ನೇರ ಮತ್ತು ನೈಜ ಅನುಭವ ಒದಗಿಸ್ಬೇಕಂದ್ರ ಅಂದ್ರೆ ಏನ್ ಮಾಡ್ಬೇಕಂದ್ರ ಸ್ಥಳೀಯವಾಗಿ ಅಲ್ಲಿ ಯಾವ್ದಾರ ಸ್ಥಳೀಯವಾಗಿ ಅನುಕೂಲವಾಗಿರುವ ಸ್ಥಳಕ್ಕ ಅಂದ್ರ ಕೊಳ ಕೊಳಕ್ಕೆ ಏನ್ ಮಾಡೋದು, ಭೇಟಿ ನೀಡಿದ ಅದರಿಂದ ಏನಾಕತಿ ನೇರ ಮತ್ತು ನೈಜ ಅನುಭವದ ಪರಿಣಾಮ ಆಕತಿ ಅಂತ ಇದರಿಂದ ಗೊತ್ತಾಗ್ತದೆ. ಹಾಗಾದ್ರೆ ಆಪ್ಷನ್ ಮೂರು is right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ನಲವತ್ತೇಳನೇ ಪ್ರಶ್ನೆ, ಪರಿಸರ ಅನುಪಾತ ಸಂಯೋಜಿತ ಸಮಾನುಪಾತ ಪರಿಸರ ಅಧ್ಯಯನ ಪಠ್ಯವಸ್ತು. ಹಾಗಾದ್ರೆ ಪರಿಸರ ಸಂಯೋಜಿತ ಇದಕ್ಕೆ ಸಂಬಂಧಪಟ್ಟಂತ ಪರಿಸರ ಅಧ್ಯಯನ ಪಠ್ಯವಸ್ತು ಎದಕ್ಕೆ ಸಂಬಂಧಪಡ್ತೈತೆ ಅಂತ ನೋಡೋದಾದ್ರ ಆಪ್ಷನ್ ಒಂದು ಸ್ಥಿರತೆ ಹೊಂದಿರುವ ಸ್ವಭಾವ, ಆಪ್ಷನ್ ಎರಡು ವಿಷಯಾಧಾರಿತ ಸ್ವಭಾವ, ಆಪ್ಷನ್ ಮೂರು ಶಿಸ್ತಿನ ಸ್ವಭಾವ, ಆಪ್ಷನ್ ನಾಲ್ಕು ನಿಷ್ಕ್ರಿಯ ವೀಕ್ಷಕ ಸ್ವಭಾವ. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಎರಡು ವಿಷಯಾಧಾರಿತ ಸ್ವಭಾವ ಅಂತ ಹೇಳ್ಬೋದು. Option two is a right answer ಅಂತ ಹೇಳ್ಬೋದು. ನೂರ ನಲವತ್ತೆಂಟನೇ ಪ್ರಶ್ನೆ, ಸಂಪನ್ಮೂಲ ವಿಧ ಮತ್ತು ಅದಕ್ಕೆ ಪೂರಕವಾದ ಉದಾಹರಣೆಗೆ ಹೊಂದಿಸಿ. ಇಲ್ಲಿ ಒಂದ್ ಸೈಡ್ ಸಂಪನ್ಮೂಲ ವಿಧಗಳು ಕೊಟ್ಟಾರ, ಇನ್ನೊಂದ್ ಸೈಡ್ ಉದಾಹರಣೆ ಕೊಟ್ಟಾರ, ಅದು ಎದಕ್ಕೆ ಹೊಂತ ಅಂತ ಅಂದ್ರೆ ಹೊಂದಿಸಿ ಬರೀ ಹೇಳಿದಾರ ನೋಡ್ರಿ. ಹಾಗಾದ್ರೆ ನೋಡಿ ಸಮುದಾಯ, ಸಮುದಾಯ ಅಂದ್ರೆ ಸಾಮಾನ್ಯವಾಗಿ ಎಲ್ಲಿ ಕಂಡು ಬರ್ತೈತಿ? ಅಂಚೆ ಕಚೇರಿಯಲ್ಲಿ ನಮ್ಮ ಸಮುದಾಯದಾಗ ಕಂಡು ಬರ್ತೈತಿ ಅಂತ ಹೇಳ್ಬೋದು, ಹೌದಾ? ನೆಕ್ಸ್ಟ್ ಸಂಸ್ಥೆ ನೋಡ್ರಿ, ಸಂಸ್ಥೆ ಎಲ್ಲಿ ಕಂಡು ಬರ್ತೈತಿ? ಅದ ಒಂದ್ ನಿಮಿಷ, ಸಮುದಾಯ ಅಂಚೆ ಕಚೇರಿ ಅಂತ ಹೇಳ್ಬೋದು. ನೆಕ್ಸ್ಟ್ ಸಂಸ್ಥೆ, ಸಂಸ್ಥೆ ಅಂದ್ರ ನೋಡ್ರಿ ಇಲ್ಲಿ ನೋಡಿ, ಮಾಧ್ಯಮ ಅಂದ್ರ ವೃತ್ತಪತ್ರಿಕೆ ಅಂತ ಹೇಳ್ಬೋದು, ವೃತ್ತಪತ್ರಿಕೆ ಬರಹದ ತುಣುಕು. ಪ್ರಕೃತಿ ಅಂದ್ರ ಪ್ರಕೃತಿ ಶಾಲಾ ತೋಟ, ಸಂಸ್ಥೆ ಸ್ಥಳೀಯ ಕುಂಬಾರ. ಹಾಗಾದ್ರೆ ಸರಿಯಾದ ಉತ್ತರ ನೋಡ್ರಿ ಒಂದು ಡಿ, ಎರಡು ಬಿ, ಮೂರು ಎ, ನಾಲ್ಕು ಶಾಲಾ ತೋಟ ಅಂತ ಹೇಳ್ಬೋದು, ನಾಲ್ಕು ಸಿ ಶಾಲಾ ತೋಟ. ಹಾಗಾದ್ರೆ ಅದಕ್ಕೆ ಸರಿಯಾದ ಉತ್ತರ option two, option two is the right answer ಅಂತ ಹೇಳ್ಬೋದು. ನೂರ ನಲವತ್ತೊಂಬತ್ತನೇ ಪ್ರಶ್ನೆ, ಎನ್ ಸಿ ಎಫ್ ಎರಡ್ ಸಾವಿರದ ಐದರ ಪ್ರಕಾರ ಪರಿಸ ಪ್ರಕಾರ ಪರಿಸರ ಅಧ್ಯಯನ ಕಲಿಕೆಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಪರಿಗಣಿಸಿರುವುದು ಎದನ್ನು ಪರಿಗಣನೆ ಮಾಡುತ್ತೆ ಅಂತ ನೋಡೋದಾದ್ರ ಕಲಿಕೆಗೆ ಸಂಬಂಧಪಟ್ಟಂಗೆ ಆಪ್ಷನ್ ಒಂದು ಕಲ್ ಕಲಿತ ಸಂಗತಿಗಳನ್ನು ನೆನಪಿಸಿಕೊಳ್ಳುವುದು, ಆಪ್ಷನ್ ಎರಡು ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯುವುದು, ಆಪ್ಷನ್ ಮೂರು ಸಂಕೀರ್ಣ ಆಲೋಚನಾ ಸಾಮರ್ಥ್ಯದ ಬೆಳವಣಿಗೆ ಮತ್ತು ಅರ್ಥ ಮಾಡಿಕೊಳ್ಳುವುದು, ಆಪ್ಷನ್ ನಾಲ್ಕು ಸರಿಯಾದ ಸಮಯದಲ್ಲಿ ಪಠ್ಯ ಪಠ್ಯವಸ್ತುವನ್ನು ಪೂರ್ಣಗೊಳಿಸುವುದು. ಹಾಗಾದ್ರೆ ಎನ್ ಸಿ ಎಫ್ ಎರಡ್ ಸಾವಿರದ ಐದರ ಪ್ರಕಾರ ಪರಿಸರ ಅಧ್ಯಯನ ಕಲಿಕೆಗೆ ಸಂಬಂಧಪಟ್ಟಂತ ಸರಿಯಾದ ಅಂದ್ರ ಪ್ರಮುಖವಾದ ಪರಿ ಹೇಳಿಕೆ ಯಾವ್ದಂತ ನೋಡೋದಾದ್ರ ಇದು ಆಪ್ಷನ್ ಮೂರು ನೋಡ್ರಿ. ಕ ಸಂಕೀರ್ಣ ಆಲೋಚನಾ ಸಾಮರ್ಥ್ಯದ ಬೆಳವಣಿಗೆ ಮಾಡೋದ್ರ ಜೊತೆಗೆ ಅದನ್ನ ಅರ್ಥ ಮಾಡಿಕೊಳ್ಳೋದಿದ ಇದು ಎನ್ ಸಿ ಎಫ್ ಐದರ ಎರಡ್ ಸಾವಿರದ ಐದರ ಪರಿಸರ ಅಧ್ಯಯನ ಕಲಿಕೆ ಸಂಬಂಧಪಟ್ಟಂತ ಪ್ರಮುಖವಾದ ಹೇಳಿಕೆ ಅಂತ ಹೇಳ್ಬೋದು. ಹಾಗಾದ್ರ ಆಪ್ಷನ್ ಮೂರು is the right answer. ಕೊನೆಯ ಪ್ರಶ್ನೆ, ಅದ ಇದು ಹೇಳಿಕೆ ಮತ್ತು ರೂಪದಾಗೈತಿ ನೋಡಿ. ಹೇಳಿಕೆ ಒಂದು, ಪರಿಸರ ಅಧ್ಯಯನ ವಿಷಯದಲ್ಲಿ ಮೌಲ್ಯಗಳು ಕಲಿಕೆಯ ಆಂತರಿಕ ಘಟಕವಾಗಿವೆ. ಆಪ್ಷನ್ ಎರಡು, ಪರಿಸರ ಅಧ್ಯಯನ ವಿಷಯದ ಕಲಿಕೆಯು ಮಗುವಿನ ಜ್ಞಾನಾತ್ಮಕ ವಲಯದ ಮೇಲೆ ಹೆಚ್ಚು ಕೇಂದ್ರೀಕರಿಸುತ್ತದೆ. ಇಲ್ಲಿ ನೋಡಿ, ಒಂದನೇ ಹೇಳಿಕೆ ಏನೈತಿ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡನ್ನು ಬೆಂಬಲಿಸುತ್ತದೆ, ಅಂದ್ರೆ ಇದಕ್ಕಿದು ಬೆಂಬಲ ನೀಡ್ತೈತಿ. ಆಪ್ಷನ್ ಎರಡು, ಹೇಳಿಕೆ ಎರಡು ಹೇಳಿಕೆ ಒಂದನ್ನು ಬೆಂಬಲಿಸುತ್ತದೆ, ಇದಕ್ಕಿದ ಇದಾಗಿದೆ ಅಂತ ಹೇಳ್ಬೋದು, ಬೆಂಬಲ ನೀಡ್ತೈತಿ ಅಂತ. ಆಪ್ಷನ್ ಮೂರು, ಎರಡು ಹೇಳಿಕೆ ಸ್ವತಂತ್ರವಾಗಿದ್ದು ಒಂದು ಹೇಳಿಕೆ ಮತ್ತೊಂದು ಹೇಳಿಕೆಯನ್ನು ಬೆಂಬಲಿಸುವುದಿಲ್ಲ. ಆಪ್ಷನ್ ನಾಲ್ಕು, ಎರಡು ಹೇಳಿಕೆಯು ಪರಸ್ಪರ ವೈರುಧ್ಯದಿಂದ ವೈರುಧ್ಯತೆಯಿಂದ ಕೂಡಿವೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಪರಿ ಪರಿಸರ ಅಧ್ಯಯನ ವಿಷಯದಲ್ಲಿ ಮೌಲ್ಯಗಳು ಕಲಿಕೆಯ ಆಂತರಿಕ ಘಟಕವಾಗಿವೆ. ಹೌದು. ಹಾಗಾದ್ರ ಪರಿಸರ ಅಧ್ಯಯನ ವಿಷಯದ ಕಲಿಕೆಯು ಮಗುವಿನ ಜ್ಞಾನಾತ್ಮಕ ವಲಯದ ಮೇಲೆ ಹೆಚ್ಚು ಕೇಂದ್ರೀಕರಿಸ್ತದೆ ಅಂತ ಹೇಳಿದ್ರ ಇದು ಉಲ್ಟಾ, ಅಂದ್ರ ಅದ್ರ ಎರಡು ಎರಡು ಹೇಳಿಕೆಗಳು ಪರಸ್ಪರ ವಿರುದ್ಧವಾಗಿದೆ. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಅಂತ ಹೇಳ್ಬೋದು. ಹಾಗಾದ್ರೆ ನೋಡಿರಲ್ಲ ಸ್ನೇಹಿತರೆ, ಇಲ್ಲಿವರೆಗೂ ಮೂವತ್ತು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದೀನಿ. ಈಗಾಗಲೇ ನಾನು ಮೋಸ್ಟ್ಲಿ ಒಂದು ಐದಾರು ಕ್ವಶನ್ ನಾನು ಮಾಡಿದಂಥ ವಿಡಿಯೋದಲ್ಲಿ ಮೂರು ನೋಡ್ರಿ, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಪ್ರಶ್ನೆಗಳು ಪೇಪರ್ ಒನ್ದಾಗ ಎಂಟು ಪ್ರಶ್ನೆಗಳು ಏನು ಮಾಡಿದೆ ಅಂದ್ರೆ ನಾನು ಡಿಸ್ಕಸ್ ಮಾಡಿದಂಥ ವಿಡಿಯೋದಲ್ಲಿ ಕೇಳಿದ ಅಂತ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಜೊತೆಗೆ ನಿಮ್ಮ ನೀವು ಪಡೆದುಕೊಂಡಂಥ ಮಾರ್ಕ್ಸನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.